ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗಿನ ಟಿಫನ್ನಿಗೆ ಕ್ಯಾರೆಟ್ ಹಾಕಿಬಿಟ್ಟು ಪಲಾವ್ ಮಾಡಿಕೊಂಡಿದ್ದೆ. ನನ್ನ ಮಗನಿಗೆ ಈ ಥರ ಕ್ಯಾರೆಟು, ಸೋಯಾಬೀನ್ ಇವನ್ನೆಲ್ಲ ಹಾಕಿ ಮಾಡಿದ್ರಂತೂ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದರಲ್ಲೂ ಕ್ಯಾರೆಟ್ ಅಂದರೆ ಅವನಿಗೆ ಪಂಚ ಪ್ರಾಣನೇ ಅನ್ಬೋದು. ಹಾಗೆ ಬೆಳಗ್ಗೆ ಬೆಳಗ್ಗೆನೆ ಅಂತೂ ಇವತ್ತು ಏಕ್ದಮ್ ಮಳೆ ಶುರುವಾಗ್ಬಿಡ್ತು ನೋಡಿ. ಎಷ್ಟು ಮಳೆ ಅಂದರೆ ಯಾರೂ ಕೂಡ ಕಾಲು ಕಾಲು ಹೊರಗಡೆ ಇಡೋಕ್ಕಾಗದೇ ಇರೋಷ್ಟು ಮಳೆ ಹಾಗೆ ಬರ್ತಾನೇ ಇದೆ. ಇದರಲ್ಲೇ ನನ್ನ ಹಸ್ಬೆಂಡ್ ಅಂತೂ ಡ್ಯೂಟಿ ಡ್ಯೂಟಿಗೆ ಸೊ ಭಾಳ ಇದು ಮಾಡ್ಕೊಂಡು ಹೋದ್ರು ಇವತ್ತು. ಇಂಥ ಮಳೆಯಲ್ಲಿ ಯಾರಾದರೂ ಕೆಲಸ ಮಾಡೋರು ಹೊರಗಡೆ ಹೋಗೋ ಹೋಗಿ ದುಡಿಯೋರು ಇದ್ರಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ ಹೊರಗೆ ಹೋಗೋಕ್ಕೆ. ಇಷ್ಟು ಮಳೆ ಬರ್ತಾಯಿದ್ರೆ ಹೇಗೆ ತಾನೇ ಹೊರಗೆ ಹೋಗೋಕೆ ಸಾಧ್ಯ? ನೀವೇ ನೋಡಿ ಹೇಗೆ ಬರ್ತಾ ಇದೆ ಮಳೆ ಅಂತ. ಹಾಗೆ ನನ್ನ ಹಸ್ಬೆಂಡು ಸಾಯಂಕಾಲ ಡ್ಯೂಟಿಯಿಂದ ಬರ್ತಾ ತರಕಾರಿ ಮತ್ತು ರೇಷನ್ ಎಲ್ಲ ತೊಗೊಂಬಂದಿದ್ರು. ಅವನ್ನೆಲ್ಲ ತೆಗೆದು ತೆಗೆದು ಇಡ್ತಾ ಇಡ್ತಾ ಇದ್ದೆ. ಇಡ್ಕೊ ಇಡಬೇಕಾದ್ರೆ ನಿಮಗೂ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಕ್ಲಿಪ್ ಕ್ಲಿಪ್ ತೊಗೊಂಡೆ. ಇಷ್ಟೇ ಸಾಮಾನು ತರಲಿಕ್ಕೆ ಒಂದು ಸಾವಿರದ ಒಂದುನೂರ ಇಪ್ಪತ್ತು ರೂಪಾಯಿ ಆಯಿತು ನೋಡಿ. ಎಷ್ಟು ಎಷ್ಟು ರೇಟ್ ಆಗ್ಬಿಟ್ಟಿದ್ದಾವೆ ಅಂದರೆ ಎಲ್ಲ ತರಕಾರಿ ಆಯಿತು, ಯಾವುದೇ ದೇ ದಿನಸಿ ಆಯಿತು, ಗಗನಕ್ಕೇರ್ಬಿಟ್ಟೈತೆ. ಹಾಗೆ ನಾನು ತರಕಾರಿನ ತೊಗೊಂಬಂದ ತಕ್ಷಣವೇ ಉಪ್ಪು ಮತ್ತು ನೀರೊಳ ನೀರೊಳಗೆ ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಂಬಿಡ್ತೀವಿ ಅವ್ನು ತೊಳ್ಕೊಂಬಿಡ್ತೀನಿ ಅವನ್ನ. ಯಾವ್ಯಾವ ಧೂಳು ಧೂಳಿರುತ್ತೋ ಏನು ಹೇಳಲಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾನು ಉಪ್ಪು ಮತ್ತು ನೀರು ಹಾಕೊಂಬಿಟ್ಟು ತೊಳ್ಕೊಂಬಿಡ್ತೀನಿ. ನೋಡಿ, ಇಲ್ಲೆಲ್ಲ ರೇಷನ್ಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ನೋಡಿ, ಅಷ್ಟು ಸಾಮಾನು, ಕ್ಯಾಬೇಜ್ ಆಯಿತು, ಹೂಕೋಸು ಎಲ್ಲ ಎಲ್ಲನೂ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ತೊಳ್ಕೊಂಡು ಹೋದ್ಮೇಲೆ ಎಷ್ಟು ಮಣ್ಣು ಹೊರಗಡೆ ಬಂತು ಅಂತ. ಇದು ತೊಳ್ಕೊಂಡು ನೀರು ಇಳಿಯೋಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ ನಾನು. ಹಾಗೆ ಸಂಜೆ ಹೊರಗಡೆ ಹೋದ್ರಾಯ್ತು ಅಂತ ಹೊರಗಡೆ ಹೋಗಿದ್ವಿ. ನನ್ನ ಮಗನ ನೋಡಿ ಐಸ್ ಕ್ರೀಮ್ನ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ.
ಚೀಪಪ್ಪು ಚಿಪ್ ಚೀಸ್
ಫೋಟೋ ತೆಗಿತಿದ್ದೀನಿ ಅಂತ ಚೀಸ್ ಅಂತ ಇದ್ದಾನೆ ಅವನು.
ಡನ್ನ.
ಹಾಗೆ ಮನೆಯಲ್ಲಿ ಪನ್ನೀರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಇವತ್ತು. ಈ ಪನ್ನೀರ್ ಮಾಡಲಿಕ್ಕೆ ಏನೇನು ಬೇಕು ಅಂದರೆ ಒಂದು ನಾನು ಒಂದು ಲೀಟ್ರ್ ಹಾಲು ಮತ್ತು ಒಂದು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ.
ಮನೆಯಲ್ಲೇ ಪನ್ನೀರ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ನಾನು ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಪೂರ ನಿಂಬೆಹಣ್ಣು ನಿಂಬೆಹಣ್ಣು ತೊಗೊಂಡು ಅದನ್ನು ಪೂರಾ ಪೂರಾ ನಿಂಬೆಹಣ್ಣು ಇದರೊಳಗೆ ಹಿಂಡ್ಕೋಬೇಕು. ಹಾಲೊಳಗೆ ಚೆನ್ನಾಗಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ ಕುದಿಸುವಾಗ ಈ ಥರ ಈ ಥರ ಹೊಡಿತಾ ಹೋಗುತ್ತೆ ನೋಡಿ. ಹಾಗೆ ನಾವು ಸ್ವಲ್ಪ ಸ್ವಲ್ಪನೇ ಕೈ ಆಡಿಸ್ತಾ ಇರಬೇಕು ಮಧ್ಯೆ ಮಧ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಹೊಡಿತಾ ಇದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಹೊಡಿತಾ ಇದೆ ಹಾಲು ಮಾತ್ರ. ಮನೆಯಲ್ಲೇ ತುಂಬ ಪನ್ನೀರ್ ಮಾಡೋದು ಅಂದರೆ ನಮ್ಗೆ ತುಂಬಾ ಈಸಿ. ಮತ್ತು ನಾನು ನಿಮಗೆ ಪೂರ ಪನ್ನೀರ್ ತಗೊಳ್ಳುವಾಗ ಸಿಗ್ತೀನಿ, ಬನ್ನಿ. ನೋಡಿ, ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ. ಪೂರ ಅದರದ್ದು ನೀರೆಲ್ಲ ತೊ ತಕ್ಕೊಂಬಿಟ್ಟು ಒಂದು ಎರಡು ಮೂರು ಸರಿ ನೀರಲ್ಲಿ ತೊಳ್ಕೊಂಡು ಇದು ಕ್ಲೀನಾಗಿರೋ ಬಟ್ಟೆ ಒಳಗೆ ಈ ಥರ ಹಿಂಡ್ಕೋಬೇಕು. ನೋಡಿರಿ ಎಷ್ಟು ಸ್ಮೂತಾಗಿ ಬಂದಿದೆ. ಇದನ್ನು ಒಂದು ಶೇಪ್ ಕೊಡೋಣ ಬನ್ನಿ ಇದಕ್ಕೆ. ನೋಡಿ, ಈ ಥರ ಶೇಪ್ ಕೊಟ್ಟಿದ್ದೀನಿ. ಇದೀಗ ಮಿನಿಮಮ್ ಮೂರರಿಂದ ಐದು ತಾಸಾದರೂ ಇದನ್ನು ಇದ್ರ ಮೇಲೆ ಒಂದು ಒಜ್ಜಿ ಇಟ್ಬಿಟ್ಟು ಇಡ್ತೀನಿ ರೀ. ಆಗ ಆವಾಗ ಒಂದು ಕರೆಕ್ಟಾದ ಒಂದು ಶೇಪ್ ಬರುತ್ತೆ. ಓಕೆ, ಬನ್ನಿ. ಹಾಗೆ ನಾನು ಮೀಶೋಯಿಂದ ಬ್ಯಾಂಗಲ್ಸ್ ಆರ್ಡ್ರ್ ಮಾಡಿದ್ದೆ. ಬ್ಯಾಂಗಲ್ಸ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ, ತುಂಬ ಕ್ವಾಲಿಟಿಯಾಗೂ ಇದ್ದಾವೆ ನೋಡಿ. ಅದಕ್ಕೆ ನನ್ನ ಮಗ ಅಂತೂ ಅದರಲ್ಲೂ ತನ್ನ ತುಂಟತನನ ತೋರಿಸ್ತಾ ಇದ್ದಾನೆ. Thank you for watching. ನೋಡಿ, ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ಇವತ್ತಿನ ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ please like and share, comment ಮಾಡಿ. ನಿಮ್ಮ ಸಪೋರ್ಟ್ ಹೇಗೆ ಇದ್ದರೆ ನಾವು ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. Thank you so much.